ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Bhumika Arun ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಏನಪ್ಪ ಟಾಪಿಕ್ ನಿಮ್ಮ ಹತ್ರ ಶೇರ್ ಮಾಡೋದಕ್ಕೆ ಬಂದಿದ್ದೀನಿ ಅಂತ ಅಂದ್ಕೊಂಡಿದ್ರೆ, ನಿಮಗೆ ಟೈಟಲ್ ಮತ್ತು ತಂಬಿಲ್ ನೋಡಿದ್ರೆ ಗೊತ್ತಾಗಿರುತ್ತೆ ಆಲ್ರೆಡಿ ಏನು ಹೇಳೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅದನ್ನು ಇಗ್ನೋರ್ ಮಾಡಿ. ಅಯ್ಯೋ ಎಂಥ ಜನ ಇದ್ದಾರೆ ಗುರು, ಒಂದು ಸೀರೆಗೋಸ್ಕರ ಒಂದು ಸಾರಿ ಕೇಳಿಬಿಟ್ಟಿದ್ರೆ ಮುಗಿಯೋ ಕತೆನ ಇಷ್ಟುದ್ದ ಯೂಟ್ಯೂಬಲ್ಲಿ ತೊಗೊಂಡು ಹೋಗ್ತಾ ಇದ್ದಾರೆ. ಅದು ಯಾರು ಅಂತ ಹೇಳ್ಬಿಟ್ಟು ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಯೂಟ್ಯೂಬ್ ನೋಡಿದ್ರೆ ನಾನೇನು ಅವ್ರ ನೇಮ್ ಹೇಳುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ಆ ಯೂಟ್ಯೂಬ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಆಲ್ಮೋಸ್ಟ್ ಆಲ್ ಯೂಟ್ಯೂಬಲ್ಲಿ ಇದೇ ನಡೀತಾ ಇದೆ ಇವಾಗ. ತೆಗೆದ್ರೆ ಸಾಕು ಬರೀ ಜಗಳ ಜಗಳ ಜಗಳ. ಎಲ್ಲ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಯೂಟ್ಯೂಬ್ ನೋಡ್ತಾ ಇರ್ತಾರೆ. ನಿಮ್ಮ ನಿಮ್ಮ ಸಮಸ್ಯೆಗಳನ್ನು ಯೂಟ್ಯೂಬಲ್ಲಿ ಹಾಕೋಕೆ ಹೋಗಬೇಡಿ. ನಿಮ್ಮದು ಏನೋ ಪರ್ಸ್ನಲ್ ಪ್ರಾಬ್ಲಮ್ ಇದ್ದರೆ ನೀವು ಸ್ವತಃ ವಾಟ್ಸಪ್ಪಲ್ಲಿ ನೀವು ಅದನ್ನು ಸಾಲ್ವ್ ಮಾಡ್ಕೊಳ್ಳಿ ಅಂತಂದು ಹೇಳ್ಬಿಟ್ಟು ನನ್ನ ಕಡೆಯಿಂದ ಒಂದು ಚಿಕ್ಕ ರಿಕ್ವೆಸ್ಟ್ ಅಂತಲೂ ಅಂದ್ಕೊಳ್ಳಿ. ಯಾರ್ದು ತಪ್ಪಿದೆ ಅಂತಂದು ಕಸಿ ಹೇಳೋದಕ್ಕೆ ಆಗೋದಿಲ್ಲ, ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಒಂದು ಸೀರೆ ಬಗ್ಗೆ ಮಾತಾಡಿ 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 ಅದು ಎಷ್ಟು ಉದ್ದವಾಗಿ ಹೋಗ್ತಾ ಇದೆ ಆ ಜಗತ್ತೆ. ಸೊ ಒಂದು ಸೀರೆ ಬಗ್ಗೆ ಇಷ್ಟೆಲ್ಲ ಮಾತಾಡೋ ಅವಶ್ಯಕತೆ ಇರಲಿಲ್ಲ ಅನಿಸುತ್ತೆ ನನಗೆ. ಅವರು ಮೊದಲೇ ಪಾರ್ಸಲ್ ಬಂದಿನ ಡೈರೆಕ್ಟಾಗಿ ವೀಡಿಯೋ ಮಾಡಿ ಅನ್ಬಾಕ್ಸ್ ಮಾಡೋ ಟೈಮಲ್ಲಿ ವೀಡಿಯೋ ಮಾಡಿಬಿಟ್ಟು ಅವರಿಗೆ ಅಪ್ಲೋಡ್ ಹಾಕಿದ್ದಾರೆ, ವೀಡಿಯೋ ಹಾಕಿದ್ದಾರೆ. ಆ ವಿಡಿಯೋ ಹಾಕಿದ ಮೇಲೂ ಅವರು ತಿಳ್ಕೊಬೇಕಿತ್ತು, ಈ ಸೀರೆ ಹಿಂಗಿದೆ, ನಾವು ರಿಟರ್ನ್ ಮಾಡಿ ತೊಗೊಳಂಗಿದ್ರೆ ತೊಗೋತೀವಿ ನಾವು ಅಂತ ಹೇಳ್ಬೇಕಿತ್ತು. ಇಲ್ಲ ಅಂದರೆ ಇಲ್ಲ ಮೇಡಮ್ ತೊಗೊಳೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ಬೇಕಿತ್ತು. ಯಾಕಂದರೆ ಅವರು ಆನ್ಲೈನ್ ಬಿಸ್ನೆಸ್ ಮಾಡೋರು. ಆನ್ಲೈನ್ ಬಿಸ್ನೆಸ್ ಮಾಡೋರು ಅಂದರೆ ಕಸ್ಟಮರ್ ಕೇಳ್ತಾ ಇದ್ದಾರೆ ಅಂದರೆ ಅವ್ರ ರಿಕ್ವೆಸ್ಟನ್ನ ಇವರು ಅರ್ಥ ಮಾಡ್ಕೋಬೇಕಿತ್ತು. ಅದು ಬಿಟ್ಟು ಅದು ಇದು ಮಾತಾಡೋ ಅವಶ್ಯಕತೆ ಇರಲಿಲ್ಲ ಅನಿಸುತ್ತೆ ಅವ್ರಿಗೂ ಕೂಡ. ಮೈಸೂರವರು ಅನಿಸುತ್ತೆ, ಸೊ ಏನು ಬೆಂಗಳೂರವರು ಅನಿಸುತ್ತೆ, ಅವ್ರಿಗೆ ಅವಶ್ಯಕತೆ ಇರಲಿಲ್ಲ. ಇವರು ಕೂಡ ಉತ್ತರ ಕರ್ನಾಟಕದವರು, ಏನು ಏಕವಚನ ಮಾತಾಡಲಾರ್ದಂಗೆ ಅವರು ಇವರು ಅಂತ ಹೇಳ್ಬಿಟ್ಟು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ದಾರೆ. ಅವರು ಕೂಡ ಅದೇ ರೀತಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕಿತ್ತು. ಅದೇನು 1000 ರೂಪಾಯಿ ಸೀರೆನೋ 1500 ರೂಪಾಯಿ ಸೀರೆನೋ ಗೊತ್ತಿಲ್ಲ, 1000 ರೂಪಾಯಿ ಅನಿಸುತ್ತೆ. ಅಷ್ಟೆಲ್ಲ 1000 ರೂಪಾಯಿ ಸೀರೆಗೆ ಅಷ್ಟೆಲ್ಲ ಮಾಡಬೇಕಿತ್ತಾ ಅಂತ ಅನ್ನೋರು ಎಲ್ಲರಿಗೂ ಇಂಪಾರ್ಟೆಂಟು, ಒಂದೊಂದು ರೂಪಾಯಿನೂ ಎಲ್ಲರಿಗೂ ಇಂಪಾರ್ಟೆಂಟು. ಅವ್ರಿಗೂ ಕೂಡ 1000 ರೂಪಾಯಿಗೆ ಅಷ್ಟು ಎಲ್ಲ ಮಾಡಬೇಕಿತ್ತಾ ಅನ್ನೋರು ನೀವು ಅರ್ಥ ಮಾಡ್ಕೋಬೇಕು ಫಸ್ಟು. 1000 ರೂಪಾಯಿ ಸಲುವಾಗಿ ನೀವು ಅಷ್ಟೆಲ್ಲ ಉದ್ದ ಮಾಡ್ತಾಯಿದ್ದೀರಾ ವೀಡಿಯೋನ. ಸೊ ಉತ್ತರ ಕರ್ನಾಟಕದವ್ರ ಬಗ್ಗೆ ಅಷ್ಟೆಲ್ಲ ಮಾತಾಡಿದ್ರೆ, ಅವ್ರ ಬಗ್ಗೆ ಅಷ್ಟೆಲ್ಲ ಕೀಳವಾಗಿ ಮಾತಾಡಿದ್ರೆ, ಅವ್ರ ಬಟ್ಟೆ ಬಗ್ಗೆ ಮಾತಾಡಿದ್ರೆ, ಅವ್ರ ಮಕ್ಕಳ ಬಗ್ಗೆ ಮಾತಾಡಿದ್ರೆ, ಅವ್ರ ಮಕ್ಳು ಏನು ಮಾಡಿದಾರೆ ಅಂತ ಗೊತ್ತಾಗ್ತಾಯಿಲ್ಲ ನಮಗೆ. ನೀವು ನಿಮ್ಮ ನಿಮ್ಮ ಸಮಸ್ಯೆಗೆ ಮಕ್ಕಳನ್ನ ಯಾಕೆ ತರ್ತೀರಾ ಅಂತ ಗೊತ್ತಾಗ್ತಿಲ್ಲ. ಅವ್ರ ಮನೆಯವ್ರ ಬಗ್ಗೆ ಮಾತಾಡಿದ್ರೆ, ಅವ್ರ ಪೇರೆಂಟ್ಸ್ ಬಗ್ಗೆನೂ ಮಾತಾಡಿದ್ರೆ, ಅದೆಲ್ಲ ಮಾತಾಡೋ ಅವಶ್ಯಕತೆಯೇ ಇರಲಿಲ್ಲ. ನೀವು ರಿಟರ್ನ್ ತೊಗೊಂಡು ಅವ್ರ ದುಡ್ಡನ್ನ ಅವ್ರಿಗೆ ಕೊಟ್ಬಿಟ್ಟಿದ್ರೆ ನಿಮ್ಮ ಸೀರೆ ನಿಮಗೆ ಬರ್ತಿತ್ತು, ಅವ್ರ ಅಮೌಂಟ್ ಅವ್ರಿಗೆ ಬರ್ತಿತ್ತು. ಸೊ ಅವ್ರಿಗೂ ಕೂಡ ಹೇಳಿದ್ರಂತೆ, ನೀವು ಶಿಪ್ಪಿಂಗ್ ಚಾರ್ಜ್ನ ನಾವು ಕಟ್ ಮಾಡ್ಕೋತೀವಿ ಅಂತ ಹೇಳ್ಬಿಟ್ಟು. ಅವರು ಕಟ್ ಮಾಡ್ಕೊಳ್ಳಿ ಮೇಡಮ್ ಅಂತಲೂ ಕೂಡ ಹೇಳಿದ್ರಂತೆ.
ನಿಮ್ಮ ಬಿಸ್ನೆಸ್ನ ಅವರು ಕೆಡ್ಸೋಕೆ ಬಂದು ಅವ್ರ ಅಮೌಂಟ್ನ ಅವರು ಹಾಳು ಮಾಡಿಕೊಂಡು ನಿಮ್ಮ ಬಿಸ್ನೆಸ್ ಹಾಳು ಮಾಡಿದರೆ ಅವ್ರಿಗೇನು ಬರುತ್ತೆ ಮೇಡಮ್? ಅದನ್ನೆಲ್ಲ ತುಂಬ ಲಾಂಗಾಗಿ ತೊಗೊಂಡು ಹೋಗ್ತಾ ಇದ್ದೀರಾ, ಅದೇನೇನೋ ಹೇಳ್ತಾ ಇದ್ದೀರಾ, ನಾವು ಕಂಪ್ಲೇಂಟ್ ಮಾಡ್ತೀವಿ, FIR ಹಾಕ್ತೀವಿ, ಅದು ಇದು ಅಂತ ಹೇಳ್ಬಿಟ್ಟು. ಸೊ ಅದರಲ್ಲಿ ಏನೂ ಇಲ್ಲ, ನಿಮ್ಮ ಕಡೆನೇ ತಪ್ಪಿಟ್ಕೊಂಡು ಅವ್ರ ಮೇಲೆ ಬಂದರೆ ಅವರು ಸುಮ್ಮನೆ ಇರ್ತಾರೆ ಮೇಡಮ್? ನೀವು ಚಿಕ್ಕ ಮಕ್ಕಳಿದ್ದಾರೆ, ಬಿಸ್ನೆಸ್ ಮಾಡ್ತಾಯಿದ್ದೀರ ಚಿಕ್ಕದಾಗಿ, ಏನೋ ನಿಮ್ಮ ಬಿಸ್ನೆಸ್ಗೆ ಹೆಲ್ಪ್ ಆಗಲಿ, ನಾವು ಮುಂಚೆಯಿಂದ ನೋಡ್ಕೊತ ಬಂದಿದ್ದೀವಲ್ವ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಸೀರೆ ಪರ್ಚೇಸ್ ಮಾಡ್ಕೊಂಡಿದ್ದಾರೆ. ಅದು ಬಿಟ್ಟು ನೀವು ಅಷ್ಟೆಲ್ಲ ಮಾತಾಡಿಬಿಟ್ಟು ಅವರು ಕೊಟ್ಟಿರುವಂಥ ಅಮೌಂಟ್ಗೂ ಕೂಡ ಬೆಲೆ ಇಲ್ಲಾರ್ದಂಗೆ, ನಿಮಗೇನೋ ಚಿಕ್ಕದಾಗಿರ್ಬೋದು, ಅವ್ರಿಗೆ ದೊಡ್ಡದಾಗಿರ್ತಲ್ಲ ಅಮೌಂಟು. ಸೊ ನಿಮಗೆ ಚಿಕ್ಕದಾಗಿದೆ ಹಾಕ್ಬಿಡಿ ಅವ್ರಿಗೆ ಅಮೌಂಟು ನೋಡೋಣ. ನೀವು ಹಾಕಿದಿರೋ ಇಲ್ವೋ ಗೊತ್ತಿಲ್ಲ ನಮಗೆ. ಸೊ ಯಾರಿಗಾದ್ರೂ ಅಮೌಂಟು ಅಮೌಂಟೇ, ಯಾರಿಗೂ ಒಂದು ರೂಪಾಯಿನೂ ಸುಮ್ಮನೆ ಬರೋದಿಲ್ಲ, ನೀವು ಯಾರಿಗೂ ಒಂದು ರೂಪಾಯಿ ಸುಮ್ಮನೆನೂ ಕೊಡೋದಿಲ್ಲ. ಸೊ ಅವ್ರ ಅಮೌಂಟು ಹಾಕಿದ ತಕ್ಕದಾಗೆ ಸೀರೆ ಚೆನ್ನಾಗಿಲ್ಲ ಇದು ತೊಗೊಳ್ಳಿ ರಿಟರ್ನ್ ಅಂತೇಳ್ಬಿಟ್ಟು ಹೇಳಿದ್ದಾರೆ. ನಾವು ಹಂಗೆ ಮಾತಾಡಿದ್ವಿ, ಹಿಂಗೆ ಮಾತಾಡಿದ್ವಿ, ಅವ್ರು ಹಂಗೆ ಮಾತಾಡಿದ್ದಾರೆ, ಇವ್ರು ಹಿಂಗೆ ಮಾತಾಡಿದ್ದಾರೆ, ನಾನು ಎಲ್ಲರ ಬಗ್ಗೆನೂ ಕಂಪ್ಲೇಂಟ್ ಕೊಡ್ತೀನಿ ಅನ್ನೋ ಅವಶ್ಯಕತೆ ಏನೂ ಇರಲಿಲ್ಲ. ನಿಮ್ಮ ಜಗಳನ ಯೂಟ್ಯೂಬಲ್ಲಿ ತಂದು ಹಾಕೋದಕ್ಕೆ ಹೋಗಬೇಡಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರೆಲ್ಲರೂ ನೋಡ್ತಿರ್ತಾರೆ. ನೀವು ಮಾಡೋದಾದರೆ ಒಳ್ಳೆ ರೀತಿ ವೀಡಿಯೋ ಮಾಡಿ, ಇನ್ನೊಬ್ಬರು ನಿಮ್ಮ ವೀಡಿಯೋ ನೋಡಿ ಇಷ್ಟ ಆಗಬೇಕು, ನಾವು ಇದೇ ಥರ ವೀಡಿಯೋ ಮಾಡಬೇಕಪ್ಪ ಅಂತೇಳ್ಬಿಟ್ಟು ನಾವು ಇಷ್ಟು ದಿನ ನಿಮ್ಮ ವೀಡಿಯೋನೂ ನೋಡ್ಕೊಂಬಂದಿದ್ದೀವಿ, ಮತ್ತು ಉತ್ತರ ಕರ್ನಾಟಕದವ್ರದ್ದು ಅವ್ರದ್ದು ಕೂಡ ವೀಡಿಯೋ ನೋಡ್ಕೊಂಬಂದಿದ್ವಿ. ಆದರೂ ನಿಮ್ಮ ಆ್ಯಟಿಟ್ಯೂಡ್ಗೆ ನಾವೇನೂ ಹೇಳೋದಕ್ಕಾಗೋದಿಲ್ಲ. ಅಷ್ಟೆಲ್ಲ ಮಾತಾಡ್ತೀರ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸು ಹಾಗೆ ಹೀಗೆ ಅಂತೇಳ್ಬಿಟ್ಟು. ತಪ್ಪು ಯಾರ ಕಡೆ ಇರುತ್ತೋ ಅವ್ರ ಕಡೆಯೇ ಮಾತಾಡೋದು ಜನ ಎಲ್ಲರೂ. ನಿಮ್ಮದು ತಪ್ಪಿದೆ, ಆದರೆ ಒಂದು ಸಾರಿ ಸಾರಿ ಕೇಳಿ ಇದನ್ನು ಇಲ್ಲಿಗೆ ಕೈ ಬಿಟ್ಬಿಡಿ. ಅದು ಬಿಟ್ಟು ಸುಮ್ಮನೆ ಉದ್ದವಾಗಿ ಎಳ್ಕೊತ ಹೋದರೆ ನಿಮಗೆ ವ್ಯೂಸ್ಗೋಸ್ಕರ ಮಾಡ್ತಾಯಿದ್ರೇನಪ್ಪ ಅಂತಂದು ಹೇಳ್ಬಿಟ್ಟು ನೋಡೋರ್ಗೂ ಕೂಡ ಅನಿಸುತ್ತೆ. ಸೊ ಅದಕ್ಕೋಸ್ಕರನೇ ಇಲ್ಲಿಗೆ ಇದನ್ನು ಕ್ಲೋಸ್ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ ಮೇಡಮ್. ನೀವು ದುಡ್ಡಿರೋ ಅವರು ಯಾವ ಥರ ಮಾತಾಡೋ ಟೈಮಲ್ಲಿ ರೆಸ್ಪೆಕ್ಟ್ ಕೊಟ್ಟು ಅವರು ಇವರು ಅಂತ ಮಾತಾಡಿರ್ತಾರೋ, ಸೊ ನೀವು ಕೂಡ ಈ ಸೋಷಿಯಲ್ ಮೀಡ್ಯಾದಲ್ಲಿ ರೆಸ್ಪೆಕ್ಟ್ ಕೊಟ್ಟೇ ಮಾತಾಡಬೇಕು. ಅವಳು ಇವಳು ಅಂತಂದೇಳಿ ಮಾತಾಡಬಾರ್ದು. 10 ಅಡಿ ಇದ್ದಾಳ ಅಥವಾ 8 ಅಡಿ ಇದ್ದಾಳ, 9 ಅಡಿ ಇದ್ದಾಳ ಅಂತಂದೇಳಿ ಮಾತಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಒಬ್ಬರು ಉದ್ದ ಇರ್ತಾರೆ, ಒಬ್ಬರು ಕುಳ್ಳರು ಇರ್ತಾರೆ. ನಿಮ್ಮ ಸೀರೆ ಅವ್ರಿಗೆ ಅಡ್ಜಸ್ಟ್ ಆಗಿಲ್ಲ ಅಂದರೆ ನೀವು ರಿಟರ್ನ್ ತೊಗೋಬೇಕು ಅಷ್ಟೇ. ಅದರಲ್ಲಿ ಅದು ಡ್ಯಾಮೇಜ್ ಆಗಿದೆ, ಸೊ ನೀವು ರಿಟರ್ನ್ ತೊಗೊಳ್ಳೇಬೇಕು ಅಂತೇಳ್ಬಿಟ್ಟು ಅವರು ಹೇಳ್ತಾ ಇದ್ದಾರೆ. ನೀವು ಅವರು ಫಸ್ಟಿಗೆ ರಿಕ್ವೆಸ್ಟ್ ಮಾಡಿದ್ದಾರೆ, ಮೇಡಮ್ ಇದು ಡ್ಯಾಮೇಜ್ ಆಗಿದೆ, ನಿಮ್ಮ ಸ್ಯಾರಿನ ನೀವು ರಿಟರ್ನ್ ತೊಗೊಳ್ಳಿ ಅಂತ ಹೇಳ್ಬಿಟ್ಟು. ನೀವು ಆವಾಗಲೇ ಒಂದು ಸಾರಿ ಕರೆಕ್ಟಾಗಿ ನೋಡಿಕೊಂಡು, ಹೌದಾ ಮೇಡಮ್ ನಾವು ತೊಗೋತೀವಿ, ಇಲ್ಲಾಂದರೆ ತೊಗೋದಿಲ್ಲ ಮೇಡಮ್, ಇದು ಇದೇ ರೀತಿ ಬಂದಿರುತ್ತೆ ಅಂತ ಹೇಳ್ಬಿಟ್ಟು. ಎಲ್ಲ ಸೀರೆನೂ ಈಗ ಆನ್ಲೈನ್ ಬಿಸ್ನೆಸ್ ಮಾಡ್ತಾಯಿದ್ದೀರಂದರೆ ಎಲ್ಲ ಸೀರೆ ಒಂದೇ ಥರ ಬಂದಿರುತ್ತೆ, ಎಲ್ಲನೂ ಓಪನ್ ಮಾಡಿಬಿಟ್ಟು ನೀವು ಪ್ಯಾಕ್ ಮಾಡಿ ಕಳಿಸೋದಿಲ್ಲ. ನೀವು ಅಲ್ಲಿ ಹೇಗೆ ಬಂದಿರುತ್ತೋ ಹಾಗೇ ಪ್ಯಾಕ್ ಮಾಡಿ ಕಳಿಸ್ತೀರ, ನಮಗೂ ಗೊತ್ತಾಗುತ್ತೆ. ಸೊ ಒಂದು ಸೀರೆ ಆ ರೀತಿ ಬಂದಿರುತ್ತೆ, ಒಂದು ಸೀರೆ ಈ ರೀತಿ ಬಂದಿರುತ್ತೆ, ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ಸೊ ಅವರು ಹೇಳ್ತಾ ಇದ್ದಾರೆ ನಿಧಾನವಾಗಿ, ನೀವು ಬಂಡಲ್ಗಟ್ಟಲೆ ತರಿಸ್ತಾ ಇರ್ತೀರ. ಸೊ ಒಂದು ಬಂಡಲಲ್ಲಿ ಏನೋ ಒಂದು ಡ್ಯಾಮೇಜ್ ಆಗಿದೆ, ಏನೋ ಒಂದು ಡ್ಯಾಮೇಜ್ ಬಂದಿರುತ್ತೆ, ನೀವು ನೋಡ್ದೇ ಓಪನ್ ಮಾಡ್ದೇ ಇಲ್ಲಿಗೆ ಕಳಿಸಿರ್ತೀರ ಅವ್ರ ಹತ್ರ. ಅವರು ಓಪನ್ ಮಾಡಿಬಿಟ್ಟು ನೋಡಿರ್ತಾರೆಲ್ಲ, ಕೊಟ್ಟು ಅಮೌಂಟಿಗೆ ನಮಗೆ ಇದು ವರ್ತ ಸಾರಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಗೊತ್ತಾಗಿರುತ್ತೆ. ಅದಕ್ಕೋಸ್ಕರ ಅವರು ಇದನ್ನೂ ಆಗಿದೆ, ನಮಗೆ ಉದ್ದನೂ ಇಲ್ಲ, ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರು ರಿಟರ್ನ್ ತೊಗೊಳ್ಳಿ ಅಂತಂದು ಹೇಳ್ಬಿಟ್ಟು ಹಾಕಿದ್ದಾರೆ. ನೀವು ಅದಕ್ಕೆ ಸರಿಯಾಗಿ ರೆಸ್ಪಾನ್ಸ್ ಮಾಡಿ ಕಸ್ಟಮರ್ ಹತ್ರ ಯಾವ ರೀತಿ ಮಾತಾಡಬೇಕು ಆ ರೀತಿ ಮಾತಾಡಿ ಅದನ್ನ ಸಾಲ್ವ್ ಮಾಡ್ಕೊಂಡ್ಬಿಟ್ಟಿದ್ರೆ ಅವತ್ತೇ ಮುಗ್ದೋಗ್ತಿತ್ತು. ನಿಮಗೂ ಚಿಕ್ಕ ಮಕ್ಕಳಿದ್ದಾರೆ, ಅವ್ರಿಗೂ ಚಿಕ್ಕ ಮಕ್ಕಳಿದ್ದಾರೆ. ಮಕ್ಕಳಿಗೆ ಶಾಪ ಹಾಕಿದರೆ ಏನು ಬರುತ್ತೆ ಮೇಡಮ್ ನಿಮಗೂ ಕೂಡ? ಅದನ್ನೇ ಒಳ್ಳೆಯ ರೀತಿಯಲ್ಲೇ ಮಾತಾಡಿ. ನೀವು ಆನ್ಲೈನ್ ಬಿಸ್ನೆಸ್ ಮಾಡ್ತಾಯಿದ್ದಾರೆ, ನಿಮ್ಮ ಬಿಸ್ನೆಸ್ ಚೆನ್ನಾಗಾಗಬೇಕು. ಕಸ್ಟಮರ್ ಹತ್ರ ಚೆನ್ನಾಗಿ ಮಾತಾಡಿದರೆ ನಿಮ್ಮ ಒಂದು ಬಿಸ್ನೆಸ್ಸು ಕೂಡ ತುಂಬ ಚೆನ್ನಾಗಾಗುತ್ತೆ. ನನ್ನ ಹತ್ರ ಅಷ್ಟು ಜನ ಸೀರೆ ತೊಗೋತಾರೆ, ಇಷ್ಟು ಜನ ಸೀರೆ ತೊಗೋತಾರೆ, ನಿಮ್ಗೆ ಒಬ್ಳಿಗೆ ಆ ರೀತಿ ಬಂದಿದೆನಾ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಮಾತಾಡೋ ಅವಶ್ಯಕತೆ ಏನೂ ಇಲ್ಲ. ರೇಗಾಡಿ ಮಾತಾಡಿದರೆ ಯಾರಿಗೂ ಉಪಯೋಗ ಆಗೋದಿಲ್ಲ. ಸಮಾಧಾನವಾಗಿ ಕೂತ್ಕೊಂಡು ಯೋಚನೆ ಮಾಡಿ ಮಾತಾಡಿದರೆ ಎಲ್ಲರಿಗೂ ಸಾಲ್ವ್ ಆಗುತ್ತೆ ಅದು. ನೀವು ಸುಮ್ಮನೆ ರೇಗಾಡಿ ಚಾಲೆಂಜು ಇದು ಚಾಲೆಂಜು ಅಂತ ಹೇಳ್ಬಿಟ್ಟು ಮಾತಾಡೋ ಅವಶ್ಯಕತೆ ಏನೂ ಇಲ್ಲ. ಸೊ ನಿಮಗೆ ತಿಳಿದಿದೆ ಅಂತ ಅನ್ಕೋತೀವಿ ಯಾವ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಯಾರನ್ನು ಚಿಕ್ಕ ಯೂಟ್ಯೂಬರ್ ಅಲ್ಲ, ಚಿಕ್ಕ ಚಿಕ್ಕ ಯೂಟ್ಯೂಬರು ಕೂಡ ನೀವು ಮೊದಲಿಗೆ ವೀಡಿಯೋ ಮಾಡಿದಾಗ ನೀವು ಕೂಡ ಚಿಕ್ಕ ಯೂಟ್ಯೂಬರೇ, ಇವಾಗ ದೊಡ್ಡ ಯೂಟ್ಯೂಬರ್ ಅಂತ ಅಂದ್ಕೊಂಡಿದ್ದೀರ ನಿಮ್ಮ ಪಾಡಿಗೆ ನೀವು. ಯಾರೂ ಇಲ್ಲಿ ದೊಡ್ಡ ಯೂಟ್ಯೂಬರ್ ಅಲ್ಲ, ಯಾರೂ ಇಲ್ಲಿ ಚಿಕ್ಕ ಯೂಟ್ಯೂಬರೂ ಅಲ್ಲ, ಎಲ್ಲರೂ ಸಮಾನ. ಇನ್ನೂ ಇದು ಮುಗಿತಾನೇ ಇಲ್ಲ ಈ ಜಗಳ. ಯೂಟ್ಯೂಬ್ ತೆಗೆದ್ರೆ ಸಾಕು ಬರೀ ಜಗಳ ಜಗಳ ಜಗಳ. ಏನು ಬರುತ್ತೆ ಗುರು ನಿಮಗೆ ಜಗಳ ಮಾಡಿದರೆ? ಅಲ್ಲೇ ಅಲ್ಲೇ ಸಾಲ್ಯೂಟ್ ಮಾಡ್ಕೊಂಡಿದ್ರೆ ಆಗೋಗಿತ್ತು. ಸುಮ್ಮನೆ ಇಷ್ಟು ಉದ್ದ ಉದ್ದ ಮಾಡ್ತಾಯಿದ್ದೀರಾ, ವ್ಯೂಸ್ಗೋಸ್ಕರನೇ ಮಾಡ್ತಾಯಿದ್ದೀರಾ ಅಂತೇಳ್ಬಿಟ್ಟು ಅನ್ನಿಸ್ತಾ ಇದೆ ನಿಮಗೆ. ಬಿಸ್ನೆಸ್ ಮಾಡೋರು ಯಾವ ರೀತಿ ಮಾತಾಡಬೇಕು ಅಂತೇಳ್ಬಿಟ್ಟು ಸೆನ್ಸ್ ಇಲ್ಲ ಅಂತೇಳ್ಬಿಟ್ಟು ನೋಡೋ ಜನತೆಗೆ ಕೂಡ ನೀವು ತೋರಿಸ್ಕೋತಾ ಇದ್ದೀರಾ ನಿಮ್ಮ ಯೂಟ್ಯೂಬಿಂದನೇ. ಸೊ ಆ ರೀತಿ ನಿಮ್ಮ ಮಾಡ್ತಾಯಿದ್ದೀರ, ನಿಮಗೆ ತಪ್ಪು ಅನಿಸುತ್ತೆ ಇಲ್ವಾ ಅಂತ ಗೊತ್ತಿಲ್ಲ, ನೋಡೋರ್ಗೆ ಮಾತ್ರ ತುಂಬ ತಪ್ಪಾಗಿ ಮಾತಾಡ್ತಾ ಇದ್ದೀರಾ ನೀವು. ಮಕ್ಕಳ ಬಗ್ಗೆ, ಅವ್ರ ಪೇರೆಂಟ್ಸ್ ಬಗ್ಗೆ, ಅವ್ರು ಉಟ್ಕೊಳ್ಳೋ ಬಟ್ಟೆ ಬಗ್ಗೆನೂ ಮಾತಾಡಿದ್ದೀರ ನೀವು. ಅದು ಎಲ್ಲ ಏನಕ್ಕೆ ಬೇಕಿತ್ತು ಅಂತ ಹೇಳ್ಬಿಟ್ಟು ನಾವು ವಿಡಿಯೋ ನೋಡೋರಿಗೆ ನಮಗೆ ಅನ್ನಿಸ್ತಾ ಇದೆ. ಅವ್ರ ಬಟ್ಟೆ ಅವ್ರ ಇಷ್ಟ, ಉಟ್ಕೊಳ್ಳೋರು ಇಷ್ಟ. ನೀವೆಲ್ಲ ಅವ್ರ ಬಟ್ಟೆ ಚೀಪು, ಅಷ್ಟು ಫುಟ್ಪಾತ್ ಬಟ್ಟೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಮಾತಾಡಬೇಡಿ. ಅವರು ಒಬ್ಬರು ಉದ್ದ ಇರ್ತಾರೆ, ಒಬ್ಬರು ಸಣ್ಣ ಇರ್ತಾರೆ. ಅಷ್ಟಡಿ ಇದ್ದಾಳೆ, ಇಷ್ಟಡಿ ಇದ್ದಾಳೆ ಅವಳು, ಹಾಗೆ ಹಿಂಗೆ ಅಂತೇಳಿ ಮಾತಾಡೋಕ್ಕೆ ಹೋಗಬೇಡಿ. ಅವ್ರ ಭಾಷೆ ಅವ್ರಿಗೆ, ನಿಮ್ಮ ಭಾಷೆ ನಿಮಗೆ. ಸೊ ಅದೆಲ್ಲ ಮಾತಾಡೋದು ಅವಶ್ಯಕತೆ ಇಲ್ಲ ಅಂತೇಳಿ ಅನಿಸುತ್ತೆ. ಹೆಣ್ಮಕ್ಳ ಜಗಳ ಎಲ್ಲಿಗಪ್ಪ ಬಂತು ಅಂತಂದರೆ, ಸೋಷಿಯಲ್ ಮೀಡ್ಯಾದಲ್ಲಿ ಕೂಡ ಹೆಣ್ಮಕ್ಳು ಜಗಳ ಆಡೋ ಥರ ಆದರು ಅಂತಂದು ಹೇಳ್ಬಿಟ್ಟು ಅನಿಸುತ್ತೆ, ನೋಡೋ ಎಲ್ಲ ಗಂಡು ಮಕ್ಳಿಗೆ ಆಗಿರ್ಬೋದು. ಸೊ ಒಂದು ಏನಾದರೂ ನೀವು ಸೋಷಿಯಲ್ ಮೀಡ್ಯಾದಲ್ಲಿ ಇದ್ದೀರಾ ಅಂದರೆ ಏನಾದರೂ ಒಂದು ಒಳ್ಳೆಯದನ್ನು ತೋರ್ಸೋಕ್ಕೆ ಟ್ರೈ ಮಾಡಿ, ಒಳ್ಳೆಯದನ್ನು ಹೇಳೋದಕ್ಕೆ ಟ್ರೈ ಮಾಡಿ, ಒಳ್ಳೆಯದನ್ನು ತಿಳಿಸಿ ಜನತೆಗೆ. ಅದು ಬಿಟ್ಟು ಪೊಲೀಸ್ ಸ್ಟೇಷನ್ಗೂ ಬರಬೇಕು, ಮಾತಾಡಬೇಕು, ನಾವು ಇದ್ದಲ್ಲಿಗೆ ಕರೆಸ್ಕೋತೀವಿ, ಹಾಗೆ ಹೀಗೆ ಅಂತೇಳ್ಬಿಟ್ಟು ದಮ್ಮಿದ್ದರೆ ಮುಂದೆ ಬಂದು ಮಾತಾಡಿ ಅಂತೇಳ್ಬಿಟ್ಟು ಮಾತಾಡೋಕ್ಕೆ ಹೋಗಬೇಡಿ. ನಿಮ್ಮದೇ ತಪ್ಪಿಟ್ಕೊಂಡು ಇನ್ನೊಬ್ಬರನ್ನ ಬ್ಲೇಮ್ ಮಾಡಿದರೆ ಅದು ಯಾರಿಗೂ ಗೊತ್ತಾಗೋದಿಲ್ಲ ಅಂತ ಅಂದ್ಕೋಬೇಡಿ. ಸೊ ನೀವು ಬಿಸ್ನೆಸ್ ಮಾಡ್ತಾಯಿದ್ರು ಅಂದರೆ ಅದು ನಿಮ್ಮ ತಪ್ಪು, ನೋಡ್ಲಾರ್ದೇ ಕಳಿಸಿರೋದು. ಸೊ ಅದು ನಿಮ್ಮದೇ ತಪ್ಪು ಅಂತೇಳ್ಬಿಟ್ಟು ಎಲ್ಲ ನೋಡೋ ಜನತೆಗೆಲ್ಲನೂ ಗೊತ್ತು. ಪೊಲೀಸ್ ಸ್ಟೇಷನ್ಗೆ ಬರಬೇಕು, ಪೊಲೀಸ್ ಸ್ಟೇಷನ್ಗೆ ಬರೋದಕ್ಕೆ ಅವ್ರು ಏನು ತಪ್ಪು ಮಾಡಿದ್ದಾರೆ, ಈ ರೀತಿ ನಮ್ಮ ಸಾರಿನ ರಿಟರ್ನ್ ತೊಗೋತಾ ಇಲ್ಲ ಅಂತೇಳ್ಬಿಟ್ಟು ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ಹಾಕಿದ್ದಾರೆ. ಸೊ ಅದಕ್ಕೇ ನಿಮ್ಮ ಹತ್ರನೇ ಸೀರೆ ಪರ್ಚೇಸ್ ಮಾಡಿರೋದ್ರಿಂದ ನಿಮ್ಮ ಹೆಸರನ್ನೇ ತಗೊಂಡು ವೀಡಿಯೋನ ಮಾಡಿದ್ದಾರೆ ಅವರು. ನೀವು ಅದಕ್ಕೆ ನನ್ನ ಹೆಸರನ್ನ ಯಾವ ರೀತಿ ನೀವು ಬಳಸಿದ್ದೀರ ನನ್ನ ವೀಡಿಯೋದಲ್ಲಿ ಅಂತೇಳ್ಬಿಟ್ಟು ನೀವು ಕಂಪ್ಲೇಂಟ್ನ ಕೊಡ್ತೀವಿ ಅಂತೇಳ್ಬಿಟ್ಟು ಅಂತ ಇದ್ದೀರ. ಸೊ ನೀವು ಕೊಟ್ಟರು ಕೂಡ ಅವರು ಅವ್ರ ಹತ್ರ ಪ್ರೂಫ್ ಎಲ್ಲನೂ ಇದೆ, ಅವ್ರು ಮಾತಾಡ್ತಾರೆ. ಸೊ ಅದರಿಂದ ನಿಮಗೇನು ಪ್ರಯೋಜನ ಆಗೋದಿಲ್ಲ. ಸೊ ರಿಟರ್ನ್ ತೊಗೊಂಡ್ಬಿಟ್ಟಿದ್ರೆ ಆಗೋಗಿರೋದು. ಸುಮ್ಮನೆ ನೀವು ಇದನ್ನು ಲ್ಯಾಗ್ ಮಾಡ್ತಾಯಿದ್ರ ಅಂದರೆ ದೊಡ್ಡದು ಮಾಡ್ಕೋತಾ ಹೋಗ್ತಾಯಿದ್ದಾರೆ. ಯಾಕಂದರೆ ಪ್ಲೀಸ್ ಈ ರೀತಿ ಮಾಡೋದಕ್ಕೆ ಹೋಗಬೇಡಿ. ನೀವು ಕೊಡೋದಾಗಿದ್ದರೆ ಒಳ್ಳೆ ಸಂದೇಶನ ಕೊಡಿ ಸೋಷಿಯಲ್ ಮೀಡಿಯಾಗೆ. ಇಲ್ಲಾಂದರೆ ಈ ರೀತಿ ಜಗಳಗಳನ್ನು, ಬರೀ ಜಗಳದ ವೀಡಿಯೋಗಳನ್ನೇ ಹಾಕೋದಕ್ಕೆ ಹೋಗಬೇಡಿ. ಅವಳು ಹಿಂಗಂದ್ಲು, ಇವಳು ಹಂಗಂದ್ಲು, ನಿಮ್ಮ ನಿಮ್ಮ ಸಮಸ್ಯೆ ನಿಮ್ಮ ಹತ್ರನೇ ಇರಲಿ. ಸೋಷಿಯಲ್ ಮೀಡ್ಯಾದಲ್ಲಿ ತಂದು ಇದನ್ನು ಹರಿಬಿಡಬೇಡಿ.
ನಾನು ಅವ್ರದ್ದು ಸರಿ ಇವ್ರದ್ದು ತಪ್ಪು ಅಂತೇಳ್ಬಿಟ್ಟು ಜಡ್ಜ್ಮೆಂಟ್ ಮಾಡ್ತಾ ಇಲ್ಲ, ಒಂದು ನನ್ನ ಒಪಿನಿಯನ್ನ ತಿಳಿಸ್ತಾ ಇದ್ದೀನಿ. ಸೊ ಅವರು ಸಾರಿ ಕೊಟ್ಟಿದ್ರು ಅಲ್ವಾ, ರಿಟರ್ನ್ ತೊಗೊಂಡ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಇದಿಷ್ಟು ಮಾತಾಡೋದು ನೆಸೆಸಿಟಿ ಇರಲಿಲ್ಲ ಅಂತೇಳ್ಬಿಟ್ಟು ನನ್ನ ಒಂದು ಒಪಿನಿಯನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ.
ನಾನು ಮಾಡಿರೋವಂಥ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಮತ್ತು ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು.